ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಒಂಬತ್ತು ದಿನಗಳ ನವರಾತ್ರಿ ಉತ್ಸವದ ಪರಮೋಚ್ಚ ಹಂತವೇ ಕನ್ಯಾ ಪೂಜೆ. ಎಂಟು ಅಥವಾ ಒಂಬತ್ತನೇ ದಿನದಂದು ಆಚರಿಸುವ ಈ ಪೂಜೆಯು ದುರ್ಗಾದೇವಿಯನ್ನು ಮನುಷ್ಯ ರೂಪದಲ್ಲಿ ಪೂಜಿಸುವ ಶ್ರೇಷ್ಠ ಸಂಪ್ರದಾಯವಾಗಿದೆ. ಈ ವಿಡಿಯೋದಲ್ಲಿ ಕನ್ಯಾ ಪೂಜೆಯ ಮಹತ್ವವೇನು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಮತ್ತು ಅದರ ಸರಿಯಾದ ವಿಧಿವಿಧಾನ ಯಾವುದು ಎಂಬುದನ್ನು ಹಂತ ಹಂತವಾಗಿ ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಕನ್ಯಾ ಪೂಜೆಯ ಮಹತ್ವ ಏನಂದರೆ, ನಮ್ಮ ಶಾಸ್ತ್ರಗಳ ಪ್ರಕಾರ ಎರಡು ವರ್ಷದಿಂದ ಹತ್ತು ವರ್ಷದವರೆಗಿನ ಕನ್ಯೆಯರನ್ನು ದೇವಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಈ ವಯಸ್ಸಿನ ಪ್ರತಿ ಕನ್ಯೆಯು ದೇವಿಯ ವಿಭಿನ್ನ ರೂಪವನ್ನು ಪ್ರತಿನಿಧಿಸುತ್ತಾಳೆ. ಉದಾಹರಣೆಗೆ, ಎರಡು ವರ್ಷದ ಬಾಲಕಿಯನ್ನು ಕುಮಾರಿ ರೂಪದಲ್ಲಿ, ಐದು ವರ್ಷದ ಬಾಲಕಿ ರೋಹಿಣಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಪ್ರತಿ ದೇವಿಯ ರೂಪದ ಹೆಸರುಗಳೊಂದಿಗೆ ತಿಳಿದುಕೊಳ್ಳಿ. ಒಂಬತ್ತು ಕನ್ಯೆಯರನ್ನು ಪೂಜಿಸುವುದು ಶ್ರೇಷ್ಠ. ಆದರೆ ಅಷ್ಟು ಸಾಧ್ಯವಾಗದಿದ್ದರೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕನಿಷ್ಠ ಮೂರು, ಐದು ಅಥವಾ ಏಳು ಕನ್ಯೆಯರನ್ನು ಪೂಜಿಸಬಹುದು. ಈ ಕನ್ಯೆಯರ ಜೊತೆಗೆ ಒಬ್ಬ ಪುಟ್ಟ ಬಾಲಕನನ್ನು ಲಂಗುರ ಅಂದರೆ ಭೈರವ ಎಂದು ಪೂಜಿಸಲಾಗುತ್ತದೆ. ಪೂಜಾ ಸಿದ್ಧತೆ ಮತ್ತು ಸಾಮಗ್ರಿಗಳು: ಪಾದಗಳನ್ನು ತೊಳೆಯಲು ಶುದ್ಧ ನೀರು ಮತ್ತು ಟವಲ್, ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವುಗಳು. ಕನ್ಯೆಯರಿಗೆ ಅರ್ಪಿಸಲು ಪ್ರಸಾದ, ಮುಖ್ಯವಾಗಿ ಪುರಿ, ಕಡಲೆಕಾಳು, ಸಬ್ಜಿ ಮತ್ತು ಹಲ್ವಾ. ಕನ್ಯೆಯರಿಗೆ ನೀಡಲು ಉಡುಗೊರೆಗಳು. ಈಗ ಕನ್ಯಾ ಪೂಜೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಸ್ವಾಗತ ಮತ್ತು ಆಸನದ ಕನ್ಯೆಯರು ಮತ್ತು ಬಾಲಕ ನಿಮ್ಮ ಮನೆಗೆ ಬಂದಾಗ ಅವರನ್ನು ಗೌರವದಿಂದ ಸ್ವಾಗತಿಸಿ. ಅವರನ್ನು ಶುದ್ಧ ಆಸನದ ಮೇಲೆ ಕೂರಿಸಿ. ಓಂ ಮಾತಾ ದುರ್ಗಾಯೇ ನಮಃ ಎಂದು ಸ್ಮರಿಸಿ. ಮಕ್ಕಳು ಮನೆಗೆ ಪ್ರವೇಶಿಸುವ ಮತ್ತು ಪೂಜೆಗೆ ಕೂರುವ ಮೊದಲು ಕೈಕಾಲುಗಳನ್ನ ತೊಳೆದುಕೊಳ್ಳಲು ಹೇಳಿ. ಈ ಕನ್ಯೆಯರು ದೇವಿಯ ಸ್ವರೂಪವಾಗಿರುವುದರಿಂದ ಅವರ ಪಾದಗಳಿಗೆ ನೀರನ್ನು ಹಾಕಿ ನೀವೇ ಕೈಗಳಿಂದ ಪಾದವನ್ನು ತೊಳೆಯಿರಿ. ನಂತರ ಶುದ್ಧ ಟವಲ್ನಿಂದ ಒರೆಸಿ. ಇದು ನಿಮ್ಮೆಲ್ಲ ಪಾಪಗಳನ್ನ ತೊಳೆದು ಹಾಕುತ್ತದೆ ಎಂಬ ನಂಬಿಕೆ ಇದೆ. ತಿಲಕ ಮತ್ತು ಆರತಿ. ಕನ್ಯೆಯರ ಹಣೆಗೆ ಅರಿಶಿನ ಮತ್ತು ಕುಂಕುಮದ ತಿಲಕವನ್ನು ಹಚ್ಚಿ, ಅಕ್ಷತೆಯನ್ನು ಹಾಕಿ, ನಂತರ ತುಪ್ಪದ ದೀಪವನ್ನು ಬೆಳಗಿ ಅವರ ಪಾದಗಳ ಬಳಿ ಆರತಿಯನ್ನು ಮಾಡಿ. ಭೋಗ ಅಂದರೆ ಪ್ರಸಾದ ಅರ್ಪಣೆ. ಇದು ಅತ್ಯಂತ ಮುಖ್ಯವಾದ ಹಂತ. ಪ್ರೀತಿ ಮತ್ತು ಭಕ್ತಿಯಿಂದ ಸಿದ್ಧಪಡಿಸಿದ ಪೂರಿ, ಹಲ್ವಾ, ಕಡಲೆಕಾಳು ಮತ್ತು ಇತರ ಹಣ್ಣುಗಳನ್ನು ಅವರಿಗೆ ಬಡಿಸಿ ಸಂಪೂರ್ಣವಾಗಿ ತೃಪ್ತಿಯಿಂದ ಊಟ ಮಾಡುವಂತೆ ನೋಡಿಕೊಳ್ಳಿ. ದೇವಿಯು ಇದರ ಮೂಲಕವೇ ಸಂತೃಪ್ತರಾಗುತ್ತಾಳೆ. ದಕ್ಷಿಣೆ ಮತ್ತು ಆಶೀರ್ವಾದದ ಊಟದ ನಂತರ ಕನ್ಯೆಯರಿಗೆ ಹೊಸ ಬಟ್ಟೆಗಳು, ಕೈಗೆ ಬಳೆಗಳು, ಓದುವ ಪುಸ್ತಕಗಳು ಅಥವಾ ಹಣದ ರೂಪದಲ್ಲಿ ದಕ್ಷಿಣೆಯನ್ನು ನೀಡಿ ಅವರಿಗೆ ಭಕ್ತಿಯಿಂದ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಕನ್ಯಾ ಪೂಜೆಯನ್ನು ಸಂಪೂರ್ಣ ಭಕ್ತಿಯಿಂದ ಮತ್ತು ಶುದ್ಧ ಮನಸ್ಸಿನಿಂದ ಮಾಡಿದರೆ ದುರ್ಗಾದೇವಿಯು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾಳೆ. ಸಂತಾನ ಭಾಗ್ಯ, ಸಂಪತ್ತು, ಆರೋಗ್ಯ ಮತ್ತು ನೆಮ್ಮದಿ ದೊರೆಯುತ್ತದೆ ಎಂದು ನಂಬಿಕೆ ಇದೆ. ಈ ನವರಾತ್ರಿಯಂದು ನಿಮ್ಮ ಮನೆಯಲ್ಲಿ ಕನ್ಯಾ ಪೂಜೆ ಮಾಡುವಾಗ ಈ ವಿಧಿಯನ್ನು ತಪ್ಪದೇ ಅನುಸರಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಧಾರ್ಮಿಕ.